ಏನು ಕರ್ನಾಟಕ ರಾಜ್ಯಾದ್ಯಂತ ಮಾದಿಗ ಮಹಾಸಭಾ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಏನು ನಾವು ಅರಬೆತ್ತಲ ಮುಖಾಂತರ ಇಡೀ ಜಿಲ್ಲೆದಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಏಕಕಾಲದಲ್ಲಿ ಮಾಡ್ತಾ ಇದ್ದೀವಿ. ವಿಚಾರ ಇಷ್ಟೇ, ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಏನು ಇವತ್ತು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಬಗ್ಗೆ ಏನು ಯಾವುದೇ ಸರ್ಕಾರ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ, ಯಾವುದೇ ರಾಜ್ಯ ಸರ್ಕಾರ ಮಾಡಿದಂಥ ವಿಚಾರವನ್ನ ನಮ್ಮ ನಾರಾಯಣ ಸ್ವಾಮಿ ಅವರು ಏನು ಆವತ್ತಿನ ಪರಿಸ್ಥಿತಿಯಲ್ಲಿ ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅವರಿಗೆ ಏನು ಈ ಸಮಾಜದ ಬಗ್ಗೆ ಅರಿವು ಮಾಡಿಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟರ್ ಆದಂಥ ಮೋದಿ ಅವರು ಇಲ್ಲ, ಇದು ಕರೆಕ್ಟ್ ಆಗಿದೆ ನೀವು ಕೇಳೋದು ಅನ್ನೋದನ್ನ ಎತ್ಕೊಂಡೋಗಿ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸನ್ನು ಹಾಕ್ಸ್ತಾರೆ. ಅದರ ಪರವಾಗಿ ನಮ್ಮ ನಾರಾಯಣ ಸ್ವಾಮಿ, ಏನ್ ನಾರಾಯಣ ಸ್ವಾಮಿ ಇರ್ಬೋದು, ನಮ್ಮ ಎಲ್ಲ ಮಾದಿಗ ಸಮಾಜದ ಮಂತ್ರಿಗಳು ಮತ್ತೆ MLAಗಳು ಸಹ ಸೇರ್ಕೊಂಡು ಇವತ್ತು ಆ ಒಂದು ಕೇಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಅದರಂತೆ ಇವತ್ತು ಸುಪ್ರೀಂ ಕೋರ್ಟು 7 ಬೆಂಚ್ ಕೇಸನ್ನ ಇವತ್ತು ಅವರಿಗೆ ರಾಜ್ಯದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ಗೆ ಇದು ಅನ್ವಯಿಸಲ್ಲ, ಇದು ರಾಜ್ಯ ಸರ್ಕಾರನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ತಗೊಂಡಿದೆ. ಆದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಯಾಕಂದ್ರೆ ಪಕ್ಕದಲ್ಲಿ ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಇವತ್ತು ಅದನ್ನ ಆದೇಶನ ಜಾರಿ ಮಾಡಿದೆ. ಆದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಸಮಾಜವಾದಿ ಅಂತ ಹೇಳ್ತಾರೆ, ದಲಿತ ನಾಯಕರು ಅಂತ ಹೇಳ್ತಾರೆ, ಮತ್ತೆ ಹಿಂದುಳಿದ ವರ್ಗದ ನಾಯಕರು ಅಂತ ಹೇಳ್ತಾರೆ. ಕಾಂತರಾಜು ವರದಿ ಎಲ್ಲೋಯ್ತಪ್ಪ ಮಹಾನ್ ಭಾವ? ದಯವಿಟ್ಟು ಇವತ್ತು ನಮ್ಮ ಸಿದ್ದರಾಮಯ್ಯನವರು ಯಾರು ಹೇಳ್ಕೊಡ್ತಾ ಇದ್ದಾರೋ, ಯಾರು ಒತ್ತಾಯ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮಗೆ. ಒಂದು ವರ್ಷ ಆಗಿದೆ ಇವತ್ತಿಗೆ, ಒಂದು ವರ್ಷ ಆಯ್ತು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ, ಇದುವರೆಗೂ ಅದನ್ನ ಜಾರಿ ಮಾಡಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ ಬಂಧುಗಳೇ. ಅದಕ್ಕೆ ಸಿದ್ದರಾಮಯ್ಯ ಇವತ್ತು ಹೇಳ್ತಾ ಇದೀವಿ, ಇವತ್ತು ಇಡೀ ಏನು SC ಪಟ್ಟಿಯಲ್ಲಿರುವಂತ ಎಲ್ಲ ಮಾದಿಗ ಮತ್ತು ದಲಿತ ಬಂಧುಗಳು ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾ ಇದೀವಿ. ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಇವತ್ತು ನೀವು ಕೂಡಲೇ ಇದನ್ನ ಏನಾದ್ರೂ ಮುಂದಿನ ದಿನಗಳಲ್ಲಿ ಆದೇಶ ಮಾಡಲಿಲ್ಲ ಅಂದ್ರೆ ನಾವು ಮುಂದೆ ಈ ರಾಜ್ಯಾದ್ಯಂತ ಒಂದು ವಿರುದ್ಧವಾದಂತ ಹೋರಾಟ ಮಾಡ್ತೀವಿ. ಅದು ಇವತ್ತಾದ್ರೂ ನಾವು ಪಬ್ಲಿಷ್ ಮಾಡಿ ಹೇಳಿದ್ವಿ, ಮುಂದೆ ಮಾಡೋದಂತ ನಾವು ಯಾರಿಗೂ ಹೇಳೋದಿಲ್ಲ. ನಾವು ನುಗ್ಗಿತೀವೋ ಮತ್ತೆ ಬಂದ್ ಮಾಡ್ತೀವೋ, ನಾವ್ ಏನೇನ್ ಮಾಡ್ತೀವೋ ನಮ್ಗೆ ಗೊತ್ತಿಲ್ಲ. ಆದ್ರೆ ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದು ರಾಜ್ಯ ಸರ್ಕಾರ. ಈಗ ರಾಜ್ಯ ಸರ್ಕಾರ ಈಗಾಗಲೇ ನಶಿಸಿ ಹೋಗಿದೆ. ನಾವೇನು ಬಸ್ಸುಗಳಿಗೆ ಅಡ್ಡ ಹಾಕೋದು, ಹೊಡೆಯೋದು ಇವೆಲ್ಲ ನಮ್ಗೆ ಯಾಕಂದ್ರೆ ಹೊಸದೇನಲ್ಲ, ನಮ್ಗೆ ನಮ್ಮ 35 ವರ್ಷದಿಂದ ನೋಡ್ಕೊಂಡ್ ಬಂದಿರೋದು. ನಾವು ಈ ಸಲ ಏನಾದ್ರು ಬೀದಿಗಿಳಿದ್ರೆ ಬಸ್ಸುಗಳೇ ಸುಡ್ತೀವೋ, ಸರ್ಕಾರ ಆಫೀಸ್ಗಳೇ ಹೊಡೆದಾಕ್ತಿವೋ ನಮ್ಗಂತೂ ಗೊತ್ತಿಲ್ಲ. ನೀವೇನ್ ಮಾಡ್ತೀರಾ? ಅರೆಸ್ಟ್ ಮಾಡ್ತೀರಾ, ಒಂದ್ ಕೇಸ್ ಹಾಕ್ತೀರಾ, ನಮ್ಮನ್ನ ಯಾರು ಸಾಯಿಸಕ್ಕಾಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವರೇ. ನೀವು ಇವತ್ತು ಯಾರು ಮಾತು ಕೇಳ್ತಾ ಇದ್ದೀರಾ? ನಿಮ್ಮನ್ನ ಯಾರು ಹಿಂದಕ್ಕೆ ಸರಿತಾ ಇದಾರೆ ನಮ್ಗೆ ಗೊತ್ತಿದೆ. ಆದ್ರೆ ನಮ್ಮ ಬಾಯಲ್ಲಿ ಹೇಳ್ಸೋದ್ ಬೇಡ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಒಬ್ಬ ಸಿಎಂ, ನೀವು ಮುಖ್ಯಮಂತ್ರಿ ಇದೆ ಈ ರಾಜ್ಯಕ್ಕೆ. ನೀವು ಯಾರನ್ನು ಭಿಕ್ಷೆ ಬೇಡಿ ಮತ್ತೆ ಯಾರನ್ನು ಕೇಳಂಗಿಲ್ಲ. ನೀವು, ನಿಮ್ಗೆ ಪವರ್ ಇದೆ, ನಿಮ್ಗೆ ಅಧಿಕಾರ ಇದೆ, ನೀವು ಡಿಸಿಷನ್ ತಗೊಳಕ್ಕೆ ಅವಕಾಶ ಇದೆ. ದಯವಿಟ್ಟು ನಾವು ಬೀದಿ 30 ವರ್ಷಗಳಿಂದ ಲಾಠಿ ಚಾರ್ಜ್ಗಳು, ಕೇಸ್ಗಳು ಹಾಕೊಂಡು ಇಡೀ ರಾಜ್ಯದ ಪ್ರತಿಯೊಂದು ನಾಯಕರು ನಮ್ಮ ಸಮಾಜದವರು ಇವತ್ತು ಎಲ್ಲ ಇಲ್ಲೆಲ್ಲ ನಾವು ಸೇರಿದ್ವಿ. ಎಲ್ರು ಏಟುಗಳು ತಿಂದಿದ್ದೀವಿ, ಬೀದಿ ಹೋರಾಟ ಮಾಡಿದ್ದೀವಿ, ಬಂದ್ ಮಾಡಿಸಿದ್ದೀವಿ, ರಸ್ತೆ ರೋಕ ಮಾಡಿದ್ದೀವಿ, ಆಮೇಲೆ ಜೈಲಿಗೆ ಹೋಗಿದ್ದೀವಿ, ಕೇಸ್ಗಳು ಹಾಸ್ಕೊಂಡಿದ್ದೀವಿ. ಆದ್ರೆ ಇವತ್ತು ಸಿದ್ದರಾಮಯ್ಯ ಕರುಣೆ ಬರ್ತಾ ಇಲ್ಲ. ದಯವಿಟ್ಟು ಅವ್ರು ಅರ್ಥ ಮಾಡ್ಕೊಂಬೇಕು. ಇವತ್ತು ನಾವು ಈ ಜನಾಂಗ ಬೀದಿಗಳು ಹೋರಾಟ ಮಾಡ್ತಾ ಇದೀವಿ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಮುಂದಿನ ತಿಂಗಳಲ್ಲಿ ನೀವೇನಾದ್ರೂ ಈಗ ಏನೋ ಆವಾಗಲೇ ಈಗ 4ನೇ ತಾರೀಕೇನೋ ನಮ್ಮ ಇವರು ಏನು ನಾಗಮೋಹನ್ ದಾಸ್ ಅವರು ಈಗಾಗಲೇ ಅದನ್ನ ವರದಿನ ಕೊಡ್ತೀನಿ ಅಂತ 4ನೇ ತಾರೀಕು ಒಪ್ಕೊಂಡಿದ್ದಾರೆ. ನಾವು 4ನೇ ತಾರೀಕು ಕೊಡೋದಲ್ಲ, ನೀವು ಒಂದೇ ಸಲ ಆದೇಶ ಮಾಡಬೇಕು. ನೀವೇನು
ಮಾದಿಗ ಮಹಾಸಭಾ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ದಿನ ಜಿಲ್ಲಾಧಿಕಾರಿಗಳ ಮುಖಾಂತರ ತಮ್ಮ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೌರವಾನ್ವಿತ ರಾಜ್ಯಪಾಲರಿಗೆ, ಸನ್ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಮನವಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮನವಿಯಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ತಮ್ಮೆದುರಿಗೆ ಶ್ರೀಯುತ ಗಂಗಾಧರ್ ಅವರು ಓದಿ ಆ ಮನವಿಯನ್ನು ಈಗ ನನ್ನ ಕಡೆ ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾವು ಸರ್ಕಾರಕ್ಕೆ ಕೂಡಲೇ ಇಮೇಲ್ ಮುಖಾಂತರ ಕಳಿಸ್ಕೊಡುವಂಥ ಕೆಲಸ ಮಾಡ್ತೀವಿ. ಅದರ ಪ್ರತಿಯನ್ನು ನಿಮಗೆ ಕೊಡ್ತೀವಿ.